ಜನವಿರೋಧಿ ಸರ್ವಾಧಿಕಾರಿ ಪುರಸಭೆ ಮುಖ್ಯ ಅಧಿಕಾರಿ ಸತೀಶ್ ಕುಮಾರ್ ರವರನ್ನು ಬಿಡುಗಡೆಗೊಳಿಸಿ ಸಮಾಜಮುಖಿ ಕೆಲಸವನ್ನು ಮಾಡುವ ಅಧಿಕಾರಿಯನ್ನು ಪುರಸಭೆಗೆ ನೇಮಕ ಮಾಡಿ ಬಿಜೆಪಿ ಮುಖಂಡ ಎಚ್ ಎನ್ ಮಂಜುನಾಥ್ ಆಗ್ರಹ. ಭ್ರಷ್ಟಾಚಾರ ಅಳಿಸಿ ಪುರಸಭೆ ಉಳಿಸಿ, ಮುಖ್ಯ ಅಧಿಕಾರಿ ಹಠಾವೋ ಪುರಸಭೆ ಬಚಾವೋ ಎಂಬ ಶ್ಲೋಗದೊಂದಿಗೆ ಪಾಂಡವಪುರ ಪುರಸಭೆ ಆವರಣದಲ್ಲಿ ಹನ್ನೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಗುರುವಾರದಂದು ಬೆಳಗ್ಗೆ ಹನ್ನೊಂದು ಗಂಟೆಯಿಂದಲೇ ಸಾರ್ವಜನಿಕರಿಂದ ಪ್ರತಿಭಟನೆ ನಡೆಯಿತು. ಪ್ರತಿಭಟನಾ ಸ್ಥಳಕ್ಕೆ ಬಾರದ ಮುಖ್ಯ ಅಧಿಕಾರಿ ಸತೀಶ್ ಕುಮಾರ್ ಪ್ರತಿಭಟನೆ ನಡೆಯುವ ವಿಷಯ ತಿಳಿದು ಮುಖ್ಯ ಅಧಿಕಾರಿ ಸತೀಶ್ ಕುಮಾರ್ ಮಂಡ್ಯ ಡಿಸಿ ಆಫೀಸ್ನಲ್ಲಿ ಮೀಟಿಂಗ್ ಇದೆ ಎಂದು ಪುರಸಭೆಗೆ ಬಂದಿರಲಿಲ್ಲ. ಮುಖ್ಯ ಅಧಿಕಾರಿ ಸತೀಶ್ ಕುಮಾರ್, ಬಿಲ್ ಕಲೆಕ್ಟರ್ ನಾಗೇಶ್ ರವರು ಪ್ರತಿಭಟನಾ ಸ್ಥಳಕ್ಕೆ ಬರುವವರೆಗೂ ಪ್ರತಿಭಟನೆಯನ್ನು ನಿಲ್ಲಿಸುವುದಿಲ್ಲ ಎಂದು ಪಟ್ಟು ಹಿಡಿದ ಪ್ರತಿಭಟನಾಕಾರರು ತಮಟೆ ಸದ್ದಿನೊಂದಿಗೆ ಪುರಸಭೆ ಅಧಿಕಾರಿಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗುತ್ತಾ ಸ್ಥಳದಲ್ಲೇ ಅಡುಗೆ ಊಟದ ವ್ಯವಸ್ಥೆ ಮಾಡಿದರು. ಪ್ರತಿಭಟನಾಕಾರರು ಪುರಸಭೆ ಆವರಣದಲ್ಲೇ ಊಟ ಮಾಡಿ ಪ್ರತಿಭಟನೆಯನ್ನು ಮುಂದುವರೆಸಿದರು. ಸಂಜೆ ಐದು ಗಂಟೆ ಆದರೂ ಪ್ರತಿಭಟನೆ ನಿಲ್ಲಿಸದೇ ಇರುವುದನ್ನು ನೋಡಿದ ಇನ್ಸ್ಪೆಕ್ಟರ್ ಶರತ್ ಕುಮಾರ್ ರವರು ಎಸಿ ಶ್ರೀನಿವಾಸ್ ರವರ ಗಮನಕ್ಕೆ ತಂದರು. ಸ್ಥಳಕ್ಕೆ ಬಂದ ಎಸಿ ಶ್ರೀನಿವಾಸ್ ರವರಿಗೆ ಎಚ್ ಎನ್ ಮಂಜುನಾಥ್ ರವರು ಪಾಂಡವಪುರದಲ್ಲಿ ಸತೀಶ್ ಕುಮಾರ್ ಮುಖ್ಯ ಅಧಿಕಾರಿಯಾಗಿ ಬಂದ ನಂತರ ಭ್ರಷ್ಟಾಚಾರ ಜಾಸ್ತಿಯಾಗಿದೆ. ಮೊನ್ನೆ ಗಣಪತಿ ವ್ಯಾಪಾರಿಗಳಿಂದ ಎಂಬತ್ತು ಸಾವಿರ ಲಂಚದ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಸಾರ್ವಜನಿಕರೊಂದಿಗೆ ಸತೀಶ್ ಕುಮಾರ್ ಅನುಚಿತವಾಗಿ ವರ್ತಿಸುತ್ತಾರೆ. ಪುರಸಭೆ ಭ್ರಷ್ಟಾಚಾರ ಹಾಗೂ ಕೆಲಸದ ವಿಳಂಬದ ಬಗ್ಗೆ ಪ್ರಶ್ನೆ ಮಾಡುವ ವ್ಯಕ್ತಿಗಳಿಗೆ ಸುಳ್ಳು ಕೇಸ್ ಹಾಕಿಸಿ ಜೈಲಿಗೆ ಕಳಿಸುವ ಬೆದರಿಕೆ ಹಾಕಿದ್ದಾರೆ. ಸತೀಶ್ ಕುಮಾರ್ ಹುದ್ದೆ ಮುಖ್ಯ ಅಧಿಕಾರಿಯ ಹುದ್ದೆ ಆಗಿಲ್ಲದೆ ಕೆಳ ಹಂತದ ಅಧಿಕಾರಿಯಾಗಿದ್ದು, ಇವರನ್ನು ತಕ್ಷಣ ಬಿಡುಗಡೆಗೊಳಿಸಿ ಮುಖ್ಯ ಅಧಿಕಾರಿ ಹುದ್ದೆಯಲ್ಲಿರುವ ಅರ್ಹ ಅಧಿಕಾರಿಯನ್ನು ನೇಮಕ ಮಾಡಲು ಜನರ ಒತ್ತಾಯ. ಸತೀಶ್ ಕುಮಾರ್ ಈ ಹಿಂದೆ ಕೆಲಸ ಮಾಡಿದ ಸ್ಥಳಗಳಲ್ಲಿ ಭ್ರಷ್ಟಾಚಾರ ಮಾಡಿರುವ ಆರೋಪಗಳಿವೆ. ಜತೆಗೆ ಇವರ ವಿರುದ್ಧ ಲೋಕಾಯುಕ್ತ ಸೇರಿದಂತೆ ಇತರೆ ಇಲಾಖೆಗಳಲ್ಲಿ ಪ್ರಕರಣಗಳ ತನಿಖೆಯಲ್ಲಿದೆ. ಇನ್ನು ಹಲವು ವಿಚಾರಗಳನ್ನು ತಿಳಿಸಿದರು. ಪ್ರತಿಭಟನಾಕಾರರ ಅಹವಾಲು ಸ್ವೀಕರಿಸಿ ಮುಖ್ಯ ಅಧಿಕಾರಿ ಸತೀಶ್ ಕುಮಾರ್ ರವರ ಕಚೇರಿಯನ್ನು ಪರಿಶೀಲಿಸಿದ ನಂತರ ಪ್ರತಿಭಟನಾಕಾರರಿಗೆ ನಾನು ಸತೀಶ್ ಕುಮಾರ್ ಅವರಿಗೆ ನೋಟಿಸ್ ನೀಡಿ ಸೂಕ್ತ ಕ್ರಮ ತೆಗೆದುಕೊಳ್ಳುತ್ತೇನೆ, ನಿಮಗೆ ವಿವರಣೆಯನ್ನು ನೀಡುತ್ತೇನೆ ಎಂದ ಬಳಿಕ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನು ನಿಲ್ಲಿಸಿದರು. ಪ್ರತಿಭಟನೆಯಲ್ಲಿ ಬೀರಶೆಟ್ಟಹಳ್ಳಿ ಜೆ ಗಂಗಾಧರ, ಮಾಜಿ ಪುರಸಭಾ ಅಧ್ಯಕ್ಷರಾದ ಜಗದೀಶ್, ಬಿಜೆಪಿ ಮುಖಂಡ ಎಚ್ ಎನ್ ಮಂಜುನಾಥ್, ವಿಷ್ಣು ಸೇನಾ ಸಮಿತಿ ಜಿಲ್ಲಾಧ್ಯಕ್ಷ ವಿಷ್ಣು ವಿಠಲ್, ಎಚ್ ಪಿ ಯಶವಂತಗೌಡ, ಪುಟ್ಟ, H Narayan, Srinivas, Krishnappa, Bandu, Manju, H K Pavan, Honnagirigowda, P S Girish ಇನ್ನು ಹಲವರು ಭಾಗವಹಿಸಿದ್ದರು.
ನಮ್ಮ ಒಂದು ಪುರಸಭೆಯ ಉಳಿವಾಗ್ಬೋದು, ನಾಗರಿಕ ಬಂಧುಗಳ ಅನ್ಯಾಯದ ವಿರುದ್ಧವಾಗ್ಲಿ ನಾವು ಧ್ವನಿ ಎತ್ತೋದು ಕಡಿಮೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಅದನ್ನ ನಾವು ಬಿಟ್ಟು ನಾವು ಏನು ನಾಗರಿಕರಾಗಿ ಬದುಕಬೇಕು, ನಮ್ಮ ಸಮಾನ ಹಕ್ಕು ಸಿಗಬೇಕು ಅಂದ್ರೆ ನಾವು ಹೋರಾಟದಲ್ಲಿ ಯಾವಾಗಲೂ ಭಾಗಿಯಾಗಬೇಕು. ಹೋರಾಟ ಅಂದ್ರೆ ಮೊದಲು ಬಿಜೆಪಿಲಿ ಮಂಜಣ್ಣನೇ ಇರ್ಬೋದು, ಮಂಜಣ್ಣನ ಸಹಪಾಠಿಗಳು ದೊರಸಾಮಣ್ಣ, ನಮ್ಮ ದಿವಂಗತ ನಾಗಣ್ಣ ತೀರೋಗವ್ರೆ ಅವರು, ನಮ್ಮ ಇತ್ತೀಚಿನ ದಿನದಲ್ಲಿ ಸೀನಪ್ಪ, ಮತ್ತೆ ನಮ್ಮ ಕಬ್ಬಣದ ಅಂಗಡಿ ನಾಗಣ್ಣ, ಶಾಂತಿ ಅಣ್ಣ, ಮತ್ತೆ ಸುಬ್ರಹ್ಮಣ್ಯ ಅಣ್ಣ, ಇನ್ನೂ ಅನೇಕ ಬಂಧು ಮಿತ್ರರಿದ್ರು. ಅದೇ ರೀತಿ ರೈತ ಸಂಘದಲ್ಲಿ ನಾನು ನೋಡ್ದಂಗೆ ಪುಟ್ಟಣ್ಣಯ್ಯ ಅವರು, ಗೋವಿಂದೇಗೌಡರು, ಇನ್ನೂ ಅನೇಕ ಬಂಧುಗಳು, ಆ ಅಳಕುಪ್ಪೆ ನಮ್ಮ ಕೆಂಪುಗೌಡರು ಕೆಂಪುಗೌಡರು ಮತ್ತೆ ಇನ್ನೂ ತುಂಬಾ ಬಂಧು ಮಿತ್ರರಿದ್ರು. ಅದಲ್ಲದೆ ದಲಿತ ಸಂಘಟನೆಯವರು ಇವಾಗ ತುಂಬಾ ಯಾಕೋ ಹೋರಾಟದಲ್ಲಿ ಭಾಗವಹಿಸ್ತಾ ಇಲ್ಲ. ಕಾರಣ ಅವ್ರಿಗೆ ಮೊದಲನೇ ಏಟ್ ಬಿದ್ದುದ್ದೇ ಎಂ ಬಿ ಶ್ರೀನಿವಾಸ್ ಅವ್ರನ್ನ ಕಳ್ಕೊಂಡಿರೋದು, ಅವ್ರ ಹೋರಾಟಕ್ಕೆ ಏಟ್ ಕೊಟ್ಟಿದೆ. ನಾವು ಎಂ ಬಿ ಶ್ರೀನಿವಾಸ್ ಅವರು ಸಹ ಹೋರಾಟದಲ್ಲಿ ಭಾಗವಹಿಸಿ ನಾವು ಅನೇಕ ಅನ್ಯಾಯ ಆಗಿರುವಂತದನ್ನ ಸರಿಪಡಿಸಿ ನ್ಯಾಯ ಕೊಡ್ಸಿದೀವಿ ಎಲ್ಲ ಜನಾಂಗದವ್ರಿಗೂ. ನಮ್ಮ ಒಂದು ಹೋರಾಟ ಏನು, ನಾಗರಿಕತೆ, ನಾಗರಿಕರ ಹಕ್ಕು ಉಳ್ಕೋಬೇಕು ಅನ್ನೋ ಹೋರಾಟಕ್ಕೆ ನಾವು ಯಾವುದೇ ನಮ್ಮ ನಮ್ಮ ಒಂದು ಒಂದು ಉಳಿವಿಗೆ ಅಥವಾ ನಮ್ಮ ಒಂದು ಆಸೆ ಆಮಿಷಕ್ಕೆ ನಾವು ಹೋರಾಟ ಮಾಡ್ಕೊ ಬಂದಿಲ್ಲ. ಇವತ್ತು ಪಾಂಡವಪುರದ ದುಸ್ಥಿತಿ ನೋಡಿದ್ರೆ ಪಾಂಡವಪುರ ಪುರಸಭೆನ ಮಾರೋ ಅಂತ ಸ್ಟೇಜಿಗೆ ತಂದವ್ರೆ. ಈಗಾಗಲೇ ಈ ಹಿಂದೆ ಏನು ಪಾಂಡವಪುರದ ಆಸ್ತಿಯಾದಂತ ಏನು ಹಿಂದೆ ನಮ್ಗೆ ಹೈಕೋರ್ಟ್ನಲ್ಲಿ ನಮ್ಮಂತೆ ಆಗಿದೆ, ಕುಂಟೇಗೌಡ ಏನು ಕಾಂಪ್ಲೆಕ್ಸ್ ಇದೆ, ಅವ್ರಿಗೆ ಹೊರತುಪಡಿಸಿ ಅವ್ರ ಭಾಗಕ್ಕಾಗುವಂತದ್ದನ್ನ ಅವ್ರ ಭಾಗಕ್ಕೆ ಬಿಟ್ಟು ನಮ್ಮ ಪುರಸಭೆ ಆಸ್ತಿಗೆ ನಾನೂರು ಅಡಿ, ಇಪ್ಪತ್ನಾಲ್ಕು ಅಡಿ ನಾನೂರು ಅಡಿ ಏನು ಮಂಡ್ಯ ಸರ್ಕಲ್ವರೆಗೂ, ಚರ್ಚ್ ಮುಂಭಾಗದಿಂದ ಮಂಡ್ಯ ಸರ್ಕಲ್ವರೆಗೂ ಹೈಕೋರ್ಟ್ನಲ್ಲಿ ನಮ್ಗೆ ಆರ್ಡರ್ ಆಗಿದೆ. ಮತ್ತೆ ಹಿಂಗೆ ಹನ್ನೊಂದು ಅಡಿ ನಾನೂರು ಅಡಿ ಡಿ ಸಿ ಸಿ ಬ್ಯಾಂಕ್ ತನಕ ಆಗಿದೆ. ಕಾರಣ ಇಷ್ಟೇ, ಹೈಕೋರ್ಟ್ನಲ್ಲಿ ಅವ್ರು ಮಾಡಿಕೊಟ್ಟಿರೋದು ಯಾವ ಉದ್ದೇಶದಲ್ಲಿ ಅಂದ್ರೆ ನಮ್ಗೆ ಯಾವುದೇ ಅಲ್ಲಿ ಕುಂಟೇಗೌಡರ ಜಾಗದಲ್ಲಿ ಯಾರು ತಗೊಂಡಿರ್ಬೋದು, ಕುಂಟೇಗೌಡರೇ ಉಳಿಸ್ಕೊಂಡಿರ್ಬೋದು. ಆದ್ರೆ ಪಾಂಡವಪುರ ಸಭೆ ಪುರಸಭೆಗೆ ಆಸ್ತಿ ಬರಬೇಕು, ಪುರಸಭೆಗೆ ಒಂದು ಆದಾಯ ಬರಬೇಕು ಅಂದ್ರೆ ಅವ್ರು ಕೊಟ್ಟಿರುವಂತ ಒಂದು ಏನು ನಮ್ಗೆ ಮಳಿಗೆ ಮಾಡಿ ಅದ್ರಲ್ಲಿ ಬರುವಂತ ಆದಾಯದಲ್ಲಿ ನಮ್ಮ ಪಾಂಡವಪುರನ ಪುರಸಭೆನ ಉನ್ನತೀಕರಣ ಮಾಡಿ ಅದರಲ್ಲಿ ಅದರಲ್ಲಿ ಏನು ಬರೋ ಆದಾಯನ ಪೌರ ಕಾರ್ಮಿಕರಿಗಾಗ್ಬೋದು, ದಿನಗೂಲಿ ಗುತ್ತಿಗೆದಾರರಿಗಾಗ್ಬೋದು, ಪಾಂಡವಪುರದ ಆಗು ಹೋಗುಗಳಿಗೆ ಬಳಸಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಕೊಟ್ಟಿದ್ದಾರೆ. ಆದರೆ ಅದನ್ನ ಇದುವರೆಗೂ ತಮ್ಮ ಸುಪ್ರದಸ್ಥಕ್ಕೆ ತಗೊಂಡು ಅದನ್ನ ಕಾರ್ಯಗತ ಮಾಡದೆ ಇಲ್ಲಿ ಬಂದಿರುವಂತ ಚೀಫ್ ಆಫೀಸರ್ಗಳೆಲ್ಲ ಕಾಲಹರಣ ಮಾಡ್ತಿದ್ದಾರೆ, ಪುರಸಭಾಧಿಕಾರಿಗಳು ಕಾಲಹರಣ ಮಾಡ್ತಿದ್ದಾರೆ. ಸರ್ಕಾರ ಇವ್ರಿಗೆ ಅನ್ನ ಕೊಡ್ತಾ ಇದೆ, ಆ ಅನ್ನದ ಋಣ ತೀರಿಸುವಂತದಿಲ್ಲ. ಸಂಬಳ ತಗತಾವ್ರೆ, ಆ ಸಂಬಳದ ಒಂದು ಋಣ ಅನ್ನೋದಿಲ್ಲ ಇವ್ರ ಹತ್ರ. ಎಲ್ಲ ಭ್ರಷ್ಟಾಚಾರ ಭ್ರಷ್ಟಾಚಾರಲ್ಲೇ ಮುಳುಗಿದ್ದಾರೆ. ಈ ಒಂದು ಹೋರಾಟದಲ್ಲಿ ನಾವು ಇವತ್ತು ತೊಡಗಿದ್ದೀವಿ. ಇನ್ನೂ ಅನೇಕ ಪುರಸಭೆಯ ಏನು ಖಾತಾ ನಂಬರ್ನಲ್ಲಿರುವಂತಹದ್ದು, ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಇರುವಂತಹದ್ದನ್ನೆಲ್ಲ ಭ್ರಷ್ಟತೆಯ ತಾಂಡವ ಮಾಡಿಕೊಂಡು ಅನ್ಯರಿಗೆ ಖಾತೆ ಮಾಡಿಕೊಟ್ಟು ಅನ್ಯರ ಪಾಲ್ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಕೇಳೋದಕ್ಕೆ ಯಾರು ನಮ್ಮ ಜನಪ್ರತಿನಿಧಿಗಳು, ನಾವೇನು ಆರಿಸ್ ಕಳಿಸಿದೀವೋ ಪುರಸಭೆ ಸದಸ್ಯರುಗಳು ಇರ್ಬೋದು ಅಥವಾ ಅಧ್ಯಕ್ಷ ಇರ್ಬೋದು, ಅದ್ರ ಕಡೆ ಗಮನ ಹರಿಸ್ತಿಲ್ಲ, ಅದ್ರ ಕಡೆ ಚಕಾರ ಎತ್ತಾ ಇಲ್ಲ. ಇವತ್ತವರೆಗೂ ನಾನು ನಿಮ್ಗೆ ಒಂದೇ ಪ್ರಶ್ನೆ ಕೇಳೋದು, ಇಲ್ಲಿ ತನಕ ಆಗಿದೆ, ಹೈಕೋರ್ಟ್ ಅಲ್ಲಿ ಆಗಿರೋದನ್ನ ವಶಪಡಿಸ್ಕೊಳ್ಳಕ್ಕೆ ಪುರಸಭೆಯಲ್ಲಿ ಇದುವರೆಗೂ ಒಂದು ರೆಗ್ಯುಲೇಷನ್ ಪಾಸ್ ಮಾಡಕ್ಕಾಗಿಲ್ಲ. ನಾನು ಇದು ಜನಪ್ರತಿನಿಧಿಗಳ ಗಮನಕ್ಕಾಗ್ತೀನಿ, ಅವ್ರನ್ನ ನಾನು ಪ್ರಶ್ನೆ ಮಾಡ್ತೀನಿ. ಪಾಂಡವಪುರ ಉಳಿಸಿ ಅಂತ ನಿಮ್ಮನ್ನ ಕಳಿಸಿರೋದು, ದಯವಿಟ್ಟು ನೀವು ಆ ದಿಕ್ಕಲ್ಲಿ ಯೋಚನೆ ಮಾಡ್ಬೇಕು. ಪಾಂಡವಪುರನ ಆಸ್ತಿನ ಲೂಟಿ ಹೊಡೆಯೋರ್ಗೆ ಸಹಾಯ ಮಾಡ್ಕೊಡ್ಬಾರ್ದು, ಅಧಿಕಾರಿಗಳಿಗೋಸ್ಕರ ಸಹಾಯ ಮಾಡ್ಕೊಡ್ಬಾರ್ದು. ಅನೇಕ ಜಲವಂತ ಸಮಸ್ಯೆಗಳಿವೆ, ಎಲ್ಲದಕ್ಕೂ ಉತ್ತರ ಕೊಡಬೇಕು. ಆ ಎಲ್ಲದಕ್ಕೂ ಉತ್ತರ ಕೊಟ್ಟ ನಂತರ ನಾವು ಇಲ್ಲಿಂದ ಕದಲ್ತೀವಿ. ಈಗ ಚೀಫ್ ಆಫೀಸರ್ ಆದಂತವ್ರು ನಾವು ಮೂರ್ನಾಲ್ಕು ದಿವಸದ ಹಿಂದೆನೆ, ಒಂದು ವಾರದ ಹಿಂದೆನೆ ನಾವು ಏನು ಸ್ಟ್ರೈಕ್ ಮಾಡ್ತೀವಿ ಅಂತ ಒಂದು ಅವ್ರ ಮನವಿ ಕೊಟ್ಟಿದ್ದೀವಿ, ಪೊಲೀಸ್ ಇಲಾಖೆಗೂ ಕೊಟ್ಟಿದ್ದೀವಿ. ಪೊಲೀಸ್ ಇಲಾಖೆಯವರು ನಮಗೆ ಸ್ಪಂದಿಸಿ ಮಾಡ್ಬೋದು ನೀವು, ಅವ್ರೊಂದು ಕಟ್ಪಾಡು ಹಾಕಿದ್ದಾರೆ, ಆ ಕಟ್ಪಾಡಲ್ಲೇ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಚೀಫ್ ಆಫೀಸರ್ ಆದವರು ಅವ್ರು ಏನು ತಪ್ಪೇ ಮಾಡಿಲ್ಲ, ಅವ್ರು ಕಳ್ಳನೇ ಅಲ್ಲ ಅಂದಿದ್ರೆ ಬಂದಿಲ್ಲಿ ಉತ್ತರ ಕೊಡ್ಬೇಕಾಗಿತ್ತು. ಅವರು ನಾನು ಕಳ್ಳ ತಿಂದಿರೋದು ಉಳ್ಳುಳ್ಕು ಅನ್ನೋಂಗಿರೋ ಅಂತ ಚೀಫ್ ಆಫೀಸರು ಇವತ್ತು ರಜಾ ಮಾಡಿ ನಾನು ಡಿ ಸಿ ಆಫೀಸಲ್ಲಿ ಇದ್ದೀನಿ, ಡಿ ಸಿ ಆಫೀಸ್ ಮೀಟಿಂಗ್ ಅಲ್ಲಿ ಇದ್ದೀನಿ ಅಂತ ಹೇಳಿ ನುಲ್ಸ್ಕೊಂಡಿದ್ದಾರೆ. ಇದಕ್ಕೆ ನಮಗೆ ಸಕಾರಣ ಬೇಕು, ಇದಕ್ಕೆ ಸಕಾರಣ ಬೇಕು. ಯಾರೋ ಮ್ಯಾನೇಜರ್ ಕೈಲಿ ಕಳಿಸಿದ್ದಾರೆ. ಮ್ಯಾನೇಜರು ಯಾವಾಗ್ಲೂ ತಪ್ಪ ಒಬ್ಬ ಕೆಳಗಡೆ ಅಧಿಕಾರಿ ಮಾಡಿದ್ರೆ ಮೇಲಿನ ಅಧಿಕಾರಿ ಉತ್ತರ ಕೊಡ್ಬೇಕು. ಮ್ಯಾನೇಜರು ಕೆಳಗಿನ ಅಧಿಕಾರಿ, ಮ್ಯಾನೇಜರ್ ಮುಂದೆ ಬಂದು ಚೀಫ್ ಆಫೀಸರ್ ಸೈನ್ ಹಾಕಲ್ಲ.
ಸೈನ್ ಹಾಕೋದೇ ಚೀಫ್ ಆಫೀಸರ್ ಹತ್ರ. ಚೀಫ್ ಆಫೀಸರ್ ತಪ್ಪು ಮಾಡಿದ್ದಾರೆ, ಚೀಫ್ ಆಫೀಸರ್ ಇಲ್ಲ. ಇದಕ್ಕೆ ನಮಗ್ ನ್ಯಾಯ ಕೊಡ್ಬೇಕಾಗಿರೋರು ಎ ಸಿ ಆಗ್ಬೋದು, ಪಿ ಡಿ ಒ ಅವ್ರಾಗ್ಬೋದು, ಇಲ್ಲ ಡಿ ಸಿ ಆಫೀಸಿಂದ ಆಗ್ಬೋದು. ಇವರು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಅದಾಗ್ಲಿಲ್ಲ ಅಂದ್ರೆ ಸಂಬಂಧಪಟ್ಟಂತ ಏನು ಹೋರಾಟದ ಧ್ವನಿ ಪುಟ್ಟಣ್ಣಯ್ಯನವ್ರ ಮಗ ಶಾಸಕರಾಗಿದ್ದಾರೆ. ನಾನು ಈ ಮೂಲಕ ಕಳ್ಕಳಿಯಾಗಿ ಮನವಿ ಮಾಡ್ಕೊಳ್ಳೋದು, ನಿಮ್ಮ ತಂದೆಯವರು ಭ್ರಷ್ಟಾಚಾರಕ್ಕೆ ಭ್ರಷ್ಟತೆಗೆ ಕಡಿವಾಣ ಹಾಕಿದವರು, ನೀವು ಅದೇ ರೀತಿ ನೀವು ಸ್ಟಿಕಾನ್ ಆಗಿ ಅದೇ ರೀತಿ ಇರ್ತೀರಾ, ಇಲ್ಲ ಇಂಥ ಭ್ರಷ್ಟಾಚಾರ ಅಧಿಕಾರಿಗಳಿಗೆ ನೀವು ಕಡಿವಾಣ ಹಾಕದೆ ಬಿಡ್ತೀರಾ? ದಯವಿಟ್ಟು ನಮ್ಗೆ ಹಕ್ಕು, ನಮ್ಗೆ ನ್ಯಾಯ ದೊರಕಿಸ್ಕೊಡಿ. ಪಾಂಡವಪುರ ನಾಗರಿಕರು, ಪಾಂಡವಪುರ ತಾಲೂಕಿನ ನಾಗರಿಕ ಬಂಧುಗಳಿಗೆ ನಮ್ಮ ಪಾಂಡವಪುರ ಹೆಡ್ ಕ್ವಾರ್ಟರ್ ಇಲ್ಲಿ ಬಂದು ನಾಗರಿಕ ಬಂಧುಗಳು ದಿನನಿತ್ಯ ವ್ಯವಹಾರ ಮಾಡ್ಕೊ ಹೋಗ್ತಾರೆ. ಅವ್ರಿಗೆ ಏನು ಅವರ ಒಂದು ಬಂದು ಹೋಗುವಂತ ಸೌಲಭ್ಯಗಳನ್ನ, ಟಾಯ್ಲೆಟ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಅಥವಾ ಅವರ ವಿಶ್ರಾಂತಿ ಕೊಠಡಿ ಆಗ್ಬೋದು, ಪಾರ್ಕ್ ಆಗ್ಬೋದು, ಇವನ್ನೆಲ್ಲ ನಿರ್ವಹಿಸುವಂತದ್ದು ನಮ್ಮ ಪಾಂಡವಪುರ ಪುರಸಭೆ. ಪುರಸಭೆನೇ ಮುಳುಗೋದ್ರೆ ಬರುವಂತ ಜನ ಎಲ್ಲಿ ಹೋಗ್ತಾರೆ, ಅವ್ರಿಗೆಲ್ಲಿದೆ ಭದ್ರತೆ? ದಯವಿಟ್ಟು ಇದಕ್ಕೆಲ್ಲ ಸೂಕ್ತವಾದಂತ ನ್ಯಾಯನ ಕೊಡಿಸ್ಕೊಡ್ಬೇಕು ಅಂತ ನಾನು ಈ ಮೂಲಕ ನಾನು ಎಲ್ಲ ಏನೋ ಒಂದು ದಾಖಲಾತಿ ತಂದಿದ್ದೀನಿ ಪುರಸಭೆಯಲ್ಲಿ. ಇದುವರೆಗೂ ಆರು ಹಳ್ಳಿಲಿ ಇನ್ನೂರ ಎಂಬತ್ತು ಹಂಚಿಕೆ ಮಾಡಿಲ್ಲ. ಬಡವರಿಗಾಗ್ಲಿ, ಯಾರಿಗೇ ಆಗ್ಲಿ, ದೀನರಾಗ್ಲಿ, ದಲಿತರಾಗ್ಲಿ, ದಲಿತರಿಗಾಗ್ಲಿ, ರೈತರಿಗಾಗ್ಲಿ ಮಾಡಿಲ್ಲ. ಮತ್ತೆ ಹದಿಮೂರನೇ ಸರ್ವೆ ನಂಬರ್ ಅಲ್ಲಿ ಬೇಕಾದಷ್ಟು ಅಂದ್ರೆ ಏನೋ ಕಳಸಪ್ಪನ ತೋಟ ಇದೆ.
ಬರಲೇ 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 ಬೋಲೋ ಭಾರತ್ ಮಾತಾ ಕಿ. ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ, ಜನಸಾಮಾನ್ಯನ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಅಳಿಸಿ ಅಳಿಸಿ ಭ್ರಷ್ಟಾಚಾರ ಅಳಿಸಿ, ಭ್ರಷ್ಟಾಚಾರ ಅಳಿಸಿ, ಅಳಿಸಿ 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 ಅಳಿಸಿ, ಉಳಿಸಿ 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 ಉಳಿಸಿ. ಮುಖ್ಯಾಧಿಕಾರಿ ಸತೀಶ್ ಅವರಿಗೆ.
ಏನಿದು ಮೊದಲನೇ ಪ್ರಶ್ನೆ ಸರ್, ತಮ್ಮ ಆಫೀಸು ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮತ್ತೆ ಪುರಸಭೆಗೆಲ್ಲ ಮನವಿ ಕೊಟ್ಟಿದ್ದು ಸರ್. ಪ್ರತಿಭಟನೆ ಮಾಮೂಲಿ ನಮ್ಮಲ್ಲಿ ಹೋರಾಟ ಪುಟ್ಟಣ್ಣರಾದ ಇದ್ದಂತ ಕಾಲದಲ್ಲಿ ಎಲ್ಲರೂ ಹೋರಾಟ ಮಾಡ್ಕೊಂಡು ನ್ಯಾಯಯುತವಾದ ವಿಚಾರ ಮಾಡ್ತಾ ಇರ್ತಾರೆ. ಕಾಮನ್ ಆಗಿ ಒಂದು ಕೊಟ್ಟರೆ ಸಾಕು, ಎಲ್ಲ ಸ್ಪಂದಿಸ್ತಾರೆ. ಇಲ್ಲೇನಾಗೈತೆ ಅಂದ್ರೆ ಅಧ್ಯಕ್ಷರು ಗೊತ್ತೋ ಏನೋ ಗೊತ್ತಿಲ್ಲ, ನಿನ್ನೆ ರಾತ್ರಿ ನಿನ್ನೆ ಬೆಳಿಗ್ಗೆನೆ ಪರ್ಮಿಷನ್ ಕೊಟ್ಟಿದ್ದೀವಿ ಸರ್ ಪ್ರತಿಭಟನೆಗೆ, ಅದು ಓಕೆ ಆಗೈತೆ. ಅದಕ್ಕಿಂತ ಮುಂಚೆ ನಾಲ್ಕೈದು ದಿನದ ಹಿಂದೆ ಇವರೇ ಮೀಡಿಯಾಗಳಲ್ಲಿ ನೋಡಿದೀವಿ, ಪ್ರತಿಭಟನೆ ಮಾಡ್ತಾರೆ, ಹೆಚ್ಚಿನ ಆ ನಮ್ಗೆ ಪ್ರೊಡಕ್ಷನ್ ಕೊಡಿ ಅಂತೇಳಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಲೆಟರ್ ಕೊಟ್ಟವ್ರೆ ಸರ್. ಅಂತ ವ್ಯಕ್ತಿ ತಿರ್ಗಾ ರಾತ್ರಿ ನಾಗೇಶ್ ಅನ್ನೋರನ್ನ ಕಳಿಸಿ ಒಂಬತ್ತು ಗಂಟೆ ರಾತ್ರಿಗೆ ಬಂದು ನೀವು ಪ್ರತಿಭಟನೆ ಮಾಡಬಾರ್ದು, ನೀವು ಮಾಡಿದ್ರೆ ಅಲ್ಲಿ ಎಲ್ಲ ಸಂತೆ ಮೈದಾನದಲ್ಲಿ ಇರ್ತಕ್ಕಂಥ ಅಂಗಡಿಯವ್ರಿಗೆ ತೊಂದರೆ ಆಗುತ್ತೆ ಅಂತೇಳಿ ಲೆಟರ್ ಕೊಡೋದಕ್ಕೆ ಬಂದ್ರು ಸರ್. ರಾತ್ರಿ ಯಾರು ಈಸ್ಕೊಂಡಿಲ್ಲ. ನಾವು ಬಂದು ನೋಡ್ದೋ, ಈ ಕಾಂಪೌಂಡ್ ಒಳಗಡೆ ಯಾವ್ದು ವ್ಯಾಪಾರಸ್ಥರಿಲ್ಲ, ಇಲ್ಲೆಲ್ಲ ಬಾರಿ ಫ್ರೀ ಆಗೈತೆ, ಗೇಟ್ ಹಾಕ್ಬಿಡ್ತಾರೆ ಸರ್. ಗುರುಗುರುವಾರ ಎಲ್ಲೂ ಗೇಟ್ ಹಾಕಲ್ಲ, ಮೊದಲಿಂದ ಯಾರು ಹಾಕ್ತಿಲ್ಲ. ಈ ಚೀಫ್ ಆಫೀಸರ್ ಬಂದ್ಮೇಲೆ ಗುರುಗುರುವಾರ ಗೇಟ್ ಹಾಕ್ಸ್ಬಿಡ್ತಾರೆ. ಇಲ್ಲೇನು ವ್ಯಾಪಾರ ಏನ್ ಮಾಡಲ್ಲ, ಸ್ಕೂಟರ್ಗಳು ನಿಲ್ಲಿಸ್ತಿದ್ರು. ಅದರಿಂದ ಈಗ ಬೆಳಿಗ್ಗೆ ಪ್ರಶ್ನೆ ಕೇಳ್ದೋ, ಯಾರೋ ಮ್ಯಾನೇಜರ್ ಇದ್ರು ಅವರು ಸರಿಯಾಗಿ ಆನ್ಸರ್ ಮಾಡಲ್ಲ. ಅವ್ರು ಹೇಳ್ತಾರೆ ಪ್ರತಿಭಟನೆ ಮಾಡಿದವ್ರನ್ನ ಅಹವಾಲ್ ಕೇಳಿ ಅಂತ ನನ್ಗೆ ಹೇಳವ್ರೆ ಅಂತ ಹೇಳ್ತಾರೆ. ಲೆಟರ್ ಟೈಪ್ ಆಗೈತಲ್ಲ ಮೇಡಮ್ ರಾತ್ರಿ ಹತ್ತು ತೋರಿಸಿ ಅಂದ್ರೆ ಅವ್ರಿಗೆ ಗೊತ್ತಿಲ್ಲ ಅಂತಾರೆ, ಗೊತ್ತಿಲ್ಲ ಅಂತಾರೆ ಸರ್. ಈಗ ಸೀಜ್ ಮಾಡಿದಂತ ಸಂದರ್ಭದಿಂದ ಸ್ಟಾರ್ಟ್ ಆಗಿ ಎಂಬತ್ತು ಸಾವಿರ ಹಣ ಕೇಳಿದ್ರು ಅಂತೇಳಿ ಒಂದು ಹೋರಾಟ ಸ್ಟಾರ್ಟ್ ಆಯ್ತು ಸರ್. ಅವತ್ತು ಎಮ್ ಎಲ್ ಎರು ಅದಕ್ಕೆ ಎಂಟ್ರಾದ್ರು, ನಾವು ಎಂಟ್ರಾದ್ರು. ಎಂಟ್ರಾದ್ಮೇಲೆ ನಾವ್ ಹೇಳಾದ್ಮೇಲೆ ಪುಟ್ಟ ಇವರು ದರ್ಶನ್ ಅವ್ರು ಹೇಳಾದ್ಮೇಲೆ ಹತ್ತು ಸಾವಿರ ಪೆನಾಲ್ಟಿ ಹಾಕಿ ಕಳ್ಸ್ಕೊಟ್ಬಿಟ್ಟಿದ್ರು. ಅಲ್ಲಿ ಮುಕ್ತಾಯ ಆಗಿತ್ತು. ಹತ್ತು ಸಾವಿರ ನೀವು ಅವ್ರು ಹೇಳೋರೆ ಅಂತ ಹಾಕಿದೀವಿ, ಅವ್ರಿಗೆಲ್ಲ ನೀವು ಹೇಳ್ಬಾರ್ದಾಗಿತ್ತು, ಎಲ್ಲೂ ಹೇಳ್ಕೊಡ್ರು, ನೀವು ಅಮೌಂಟ್ ಕೊಡ್ಬೇಕು ನಾಗೇಶ್ ಕೈಲಿ ಅಂತ ಹೇಳಿ ಆ ಒಂದು ವಿಚಾರ ಶುರು ಆಯ್ತು. ಈ ವಿಚಾರ ತಂದಂತವ್ರು ಪವನ್ ಅಂತ ಈ ಹುಡುಗ. ಇಲ್ಲಿಂದ ಪ್ರಾರಂಭ ಆದದ್ದು ಸರ್. ಇದು ಬೆಳಕಂಡು ಇಡೀ ತಾಲೂಕಲ್ಲಿ ಶಾಸಕರಾದಿಯಾಗಿ ನಮ್ಮಾದಿಯಾಗಿ ಎಲ್ರಿಗೂ ಯಾರು ಕೇಳೋರಿಲ್ವ ಈ ತಾಲೂಕಲ್ಲಿ ಅಂತ ಒಂದು ವಾತಾವರಣ ಕ್ರಿಯೇಟ್ ಆಯ್ತು. ಕೊನೆಗೆ ಇಲ್ಲಿ ಬಂದಾಗ ಅವ್ರ ನಡವಳಿಕೆಗಳೆಲ್ಲ ಬೇರೆ ಬೇರೆ ತರ ಆಯ್ತು ಸರ್. ಇವತ್ತು ಒಂದು ಪ್ರತಿಭಟನೆ ಹತ್ತಿಕ್ಕಕ್ಕೆ ಪ್ರಯತ್ನ ಮಾಡಿದ್ರು, ಇನ್ನೊಂದು ಇಲ್ಲಿ ಯಾರೂ ಸಹ ರೆಸ್ಪಾನ್ಸ್ ಆಗಿ ಇದ್ರ ಬಗ್ಗೆ ಜವಾಬ್ದಾರಿ ಯಾರು ತಗೊಳ್ದೇ ಇರತಕ್ಕಂಥದ್ದು ಒಂದು ವಾತಾವರಣ ನಿರ್ಮಾಣ ಆಯ್ತು. ಆಮೇಲೆ ಗುರುವಾರ ಸರ್ ಇವತ್ತೇ ಇವತ್ತೇ ಬಾಗಿಲು ತೆಗ್ಸಿರೋದಿಲ್ಲ, ಯಾವಾಗ್ಲೂ ಮುಕ್ತವಾಗಿ ನಮ್ದ್ರಲ್ಲಿ ಅವಕಾಶ ಇರ್ತದೆ. ಎಲ್ಲ ಸಾರ್ವಜನಿಕರು ಹಳ್ಳಿಯಿಂದ ಬರೋರು ಇಲ್ಲಿ ಬಂದು ನೀರು ಕುಡಿಯೋದಕ್ಕೆ ಅಲ್ಲಿ ಕುತ್ಕೊಳ್ಳೋದಕ್ಕೆ ಅಲ್ಲಿ ಎಲ್ಲ ವ್ಯವಸ್ಥೆ ಐತೆ. ಇದು ನಮ್ದೇ ಸಂತೆ ಮೈದಾನದ ಹಣನೂ ಇವ್ರಿಗೆ ಬರ್ತದೆ. ಅದರಿಂದ ಸರ್ ಈಗ ನಮ್ಮ ಒಂದು ವಿಚಾರ ಇಷ್ಟು ಇಲ್ಲಿವರೆಗೂ ಮಾತಾಡಿದೀವಿ. ಆ, ನಮ್ಮ ಮನವಿ ನಿಮ್ಗೆ ಅವ್ರ ಮೇಲೇನೆ ಕೊಡ್ತೀವಿ ಸರ್. ಅವರ ತತ್ಕ್ಷಣದಿಂದ ಮಾಡ್ಬೇಕು ಅಂತ ಹೇಳ್ತಾರೆ. ಜಗಣ್ಣವರು ಅವರೊಂದು ಎರಡು ಮಾತಾಡ್ತಾರೆ ಸರ್. ನನ್ನ ನಮ್ಮ ಒಂದು ಮನವಿನ ನಿಮ್ಗೆ ಕೊಟ್ಬಿಡ್ತೀವಿ ಸರ್. ರವರಿಗೆ.
ಉಪವಿಭಾಗಾಧಿಕಾರಿಗಳು, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ. ಮಾನ್ಯರೇ, ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದ್ರೆ, ಪಾಂಡವಪುರ ಪುರಸಭೆಗೆ ಸತೀಶ್ ಕುಮಾರ್ ಅವರು ಮುಖ್ಯಾಧಿಕಾರಿಯಾಗಿ ಬಂದ ನಂತರ ಭ್ರಷ್ಟಾಚಾರ ಜಾಸ್ತಿ ಆಗಿದೆ. ಮೊನ್ನೆ ಗಣಪ ಗಣಪತಿ ವ್ಯಾಪಾರಿಗಳಿಂದ ಎಂಬತ್ತು ಸಾವಿರ ಹಣ ಹಣಕ್ಕೆ ಬೇಡಿಕೆ. ಎರಡನೇದು, ಸಾರ್ವಜನಿಕರೊಂದಿಗೆ ಸತೀಶ್ ಕುಮಾರ್ ಅನುಚಿತವಾಗಿ ವರ್ತಿಸಿದ್ದಾರೆ. ಪುರಸಭಾ ಪುರಸಭೆಯ ಭ್ರಷ್ಟಾಚಾರ ಹಾಗೂ ಕೆಲಸದ ವಿಳಾಸದ ಬಗ್ಗೆ ಪ್ರಶ್ನೆ ಮಾಡುವ ವ್ಯಕ್ತಿಗಳಿಗೆ ಸುಳ್ಳು ಕೇಸ್ ಹಾಕಿ ಜೈಲಿಗೆ ಕಳಿಸುವುದಾಗಿ ಬೆದರಿಕೆ ಹಾಕುತ್ತಾರೆ. ಸತೀಶ್ ಕುಮಾರ್ ಹುದ್ದೆ ಮುಖ್ಯಾಧಿಕಾರಿಯ ಹುದ್ದೆ ಆಗಿಲ್ಲ ಆಗಿಲ್ಲದಿದ್ದರೂ ಕೆಳಹಂತದ ಅಧಿಕಾರಿಯಾಗಿದ್ದು ಇವರನ್ನು ತಕ್ಷಣ ಬಿಡುಗಡೆಗೊಳಿಸಬೇಕು. ಮುಖ್ಯಾಧಿಕಾರಿ ಹುದ್ದೆಯಲ್ಲಿರುವ ಅರ್ಹ ವ್ಯಕ್ತಿಗಳನ್ನು ನೇಮಕ ಮಾಡಲು ಜನರು ಒತ್ತಾಯಿಸುತ್ತಿದ್ದಾರೆ. ಐದನೇದು, ಸತೀಶ್ ಕುಮಾರ್ ಈ ಹಿಂದೆ ಕೆಲಸ ಮಾಡಿದ ಸ್ಥಳಗಳಲ್ಲಿ ಭ್ರಷ್ಟಾಚಾರ ಮಾಡಿರುವ ಆರೋಪಗಳಿವೆ. ಜೊತೆಗೆ ಇವರ ವಿರುದ್ಧ ಲೋಕಾಯುಕ್ತ ಸೇರಿದಂತೆ ಇತರೆ ಇಲಾಖೆಗಳಲ್ಲಿ ಪ್ರಕರಣ ತನಿಖೆಯಲ್ಲಿದೆ. ಇಂತಹ ಭ್ರಷ್ಟ ಜನವಿರೋಧಿ ಸರ್ವಾಧಿಕಾರಿ ಸತೀಶ್ ಕುಮಾರ್ ಅವರನ್ನು ಬಿಡುಗಡೆಗೊಳಿಸಿ ಸಮಾಜಮುಖಿ ಇರುವಂತ ಮಾಡುವಂತ ಕೆಲಸ ಮಾಡುವಂತ ಅಧಿಕಾರಿಗಳನ್ನು ಪುರಸಭೆಗೆ ನೇಮಕ ಮಾಡಬೇಕಾಗಿ ಕೋರಿಕೊಳ್ಳುತ್ತೇವೆ. ಆರನೇದು, ಸತೀಶ್ ಕುಮಾರ್ ಅವರು ಅಕ್ರಮ ಸತೀಶ್ ಕುಮಾರ್ ಅವರನ್ನು ಅಕ್ರಮ ಕೆಲಸಗಳನ್ನು ಪ್ರಶ್ನೆ ಮಾಡಿದಂತ ಹಾಲಿ ಪುರಸಭಾ ಸದಸ್ಯರನ್ನು ಜೈಲಿಗೆ ಕಳಿಸಿರುವ ಅಪಕೀರ್ತಿ ಇವರ ಮೇಲಿದ್ದು, ಪಾಂಡವಪುರದಲ್ಲಿಯೂ ಸಹ ಪ್ರಶ್ನೆ ಮಾಡುವವರನ್ನು ಜೈಲಿಗೆ ಕಳಿಸುವ ಸಾಧ್ಯತೆ ಇರುವುದರಿಂದ ತಕ್ಷಣ ಇವರನ್ನು ಹುದ್ದೆಯಿಂದ ಬಿಡುಗಡೆಗೊಳಿಸಬೇಕೆಂದು ತಮ್ಮಲ್ಲಿ ಕೋರಿಕೊಳ್ಳುತ್ತೇವೆ ಸರ್. ಸಾಮಾನ್ಯ ರೈತ ನಿಮ್ಮ ಚೇಂಬರ್ಗೆ ಡೈರೆಕ್ಟ್ ಆಗಿ ಬರ್ಬೋದು, ತಹಸೀಲ್ದಾರ್ ಆಫೀಸಿಗೆ ಬರ್ಬೋದು, ಇನ್ಸ್ಪೆಕ್ಟರ್ ಆಫೀಸಿಗೆ ಬರ್ಬೋದು, ಎಲ್ಲ ಡೈರೆಕ್ಟ್ ಸರ್. ಅಧ್ಯಕ್ಷ ಚೇಂಬರ್ ಹಂಗೆ ಐತೆ. ಅದೇನ್ ವಿಶೇಷತೆನೋ ಗೊತ್ತಿಲ್ಲ, ಅಧ್ಯಕ್ಷರು ಗಮನಕ್ಕೆ ಬಂದೈತೋ ಗೊತ್ತಿಲ್ಲ ಸರ್. ನಾವು ಈ ಕಡೆ ಬಂದಿರಲ್ಲ, ಒಂದ್ ಎರಡು ತಿಂಗಳಾಗಿತ್ತು. ಬಂದ್ ನೋಡಿದಾಗ ಮೊನ್ನೆ ಇಲ್ಲಿ ಬರೀ ಜನಪ್ರತಿನಿಧಿಗಳಿಗೆ ಮಾತ್ರ ಪ್ರವೇಶ ಅಂತ ಬೋರ್ಡ್ ಹಾಕಿ ಒಂದು ಸಪರೇಟ್ ಈ ತರದ ಪ್ರಕರಣ ಮಾಡಿದೆ ಸರ್. ಆಮೇಲೆ ಇದೇನು ಹೇಳ್ತಾ ಇದೀವಿ, ಇದೆಲ್ಲ ದಾಖಲಾತಿ ಮುಖೇನ ಇಟ್ಕೊಂಡಿದೀವಿ, ಎಲ್ಲ ಇದ್ರ ಸಮೇತನೇ ಕೊಡ್ತೀವಿ ಸರ್. ಸಾಕ್ಷಿ ಸಮೇತ ಎಂಬತ್ತು ಸಾವಿರ ಕೇಳಿದ್ರೆ ನಡೆದಿರ್ತಕ್ಕಂಥದ್ದು ರೆಕಾರ್ಡು, ವಿಡಿಯೋ ಮಾಡಿರೋದು, ಆಡಿಯೋ ಮಾಡಿರೋದೆಲ್ಲ ರೆಕಾರ್ಡ್ ಸಮೇತ ಇಟ್ಟಿದ್ದೀವಿ ಸರ್. ಮತ್ತೆ ಇವ್ರು ಏನೇನು ಲಂಚ ಪ್ರಕರಣ ಯಾರ್ಯಾರ ಹತ್ರ ಕೇಳೋರಂತ ವ್ಯಕ್ತಿಗಳೆಲ್ಲ ಕರ್ಸಿದೀವಿ ಸರ್. ಇಷ್ಟೆಲ್ಲ ಆಗೈತೆ. ಇದನ್ನ ಯೋಚನೆ ಮಾಡಿ ಶಾಸಕರು ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಶಾಸಕರ ಗಮನಕ್ಕೆ ಇವತ್ತು ಬಂದು ಅವರು ಸಹ ಫೋನಲ್ಲಿ ಮಾತಾಡಿದ್ರು, ಅವ್ರ ಮೇಲೆ ಆಕ್ಷನ್ ತಗೋತೀನಿ ಅಂತ ಹೇಳಿದ್ರೆ ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದೀನಿ ಸರ್. ಮತ್ತೆ ತಾವು ಈ ಸಮಯಕ್ಕೆ ತಕ್ಕಂತೆ ಬಂದಿದ್ದೀರಿ. ಯಾಕೆ ಅಂತಂದ್ರೆ ನಿಮಗೆ ನಾವೇನು ಅಹವಾಲು ಕೊಟ್ಟಿರಲಿಲ್ಲ, ನೀವು ಬಂದ್ರಿ, ಸ್ಪಂದಿಸಿದ್ರಿ. ಅದೇ ಇಲ್ಲಿ ಯಾರು ಜವಾಬ್ದಾರಿ ತಗೋಬೇಕಾಯ್ತು ಅವ್ರು ಯಾರು ನಮ್ಗೆ ಬರಲಿಲ್ಲ. ಯಾವತ್ತೂ ಸರಿ ಹೋರಾಟಕ್ಕೆ ಯಾವತ್ತೂ ಸಾವಾಗಬಾರ್ದು, ಹೋರಾಟ ಯಾವತ್ತೂ ಯಶಸ್ವಿ ಆಗಲಿ. ಸಣ್ಣ ಪುಟ್ಟ ಯಾವುದೇ ಹೋರಾಟ ಮಾಡಿದ್ರು ನ್ಯಾಯಯುತವಾಗಿ ಮಾಡ್ತಾರೆ, ಅದಕ್ಕೆ ಸರ್ ನ್ಯಾಯ ತಲುಪಿಸ್ಬೇಕು ಅಂತ ಹೇಳ್ತಾ ನಮ್ಮ ಮನವಿನ ನಿಮ್ಗೆ ತಲುಪಿಸ್ತೀವಿ. ಇದಾದ್ಮೇಲೆ ನಮ್ಮ ಪುರಸಭಾ ಅಧ್ಯಕ್ಷರು.
ಆ ಟೈಮ್ನಲ್ಲೆಲ್ಲ ನಾವು ಮಾಡಿದ್ವಿ. ನಾವು ಜನಪ್ರತಿನಿಧಿಗಳು, ಜನರಿಂದ ಹಾರಿಸ್ ಬಂದಿರುವಂಥವ್ರು, ನಾಗರಿಕ ಬಂಧುಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಒಂದು ಮನೋಭಾವ ಇಟ್ಕೊಂಡು ಬಂದಿದ್ದೀವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಪುರಸಭೆ ಅಧಿಕಾರಿಗಳು ತುಂಬಾ ಭ್ರಷ್ಟಾಚಾರ ನಡೆಸ್ತಾ ಇದ್ದಾರೆ. ಭ್ರಷ್ಟಾಚಾರಕ್ಕೆ ಕಡಿವಾಣನೇ ಇಲ್ಲ.
ಸರ್ಕಾರಿ ಗೋಮಾಳ, ಸರ್ಕಾರಿ ಜಮೀನು ಮತ್ತೆ ಬೇರೆಯವ್ರದ್ದು ಖಾತೆ ಆಗದೆ ಇರುವಂತಹ ಸರ್ಕಾರಿ ಜಮೀನನ್ನ ಡೂಪ್ಲಿಕೇಟ್ ಆಗಿ ಪತ್ರ ಮಾಡ್ಕೊಂಡು ವಿತರಣೆ ಮಾಡಿ ಚೀಫ್ ಆಫೀಸರು ದುಡ್ಡು ಮಾಡ್ತಾ ಇದ್ದಾರೆ. ಸತೀಶ್ ಕುಮಾರ್ ಒಬ್ಬರೇ ಅಲ್ಲ, ಇದ ಈತ ಭ್ರಷ್ಟರಲ್ಲಿ ಭ್ರಷ್ಟ. ಈ ಹಿಂದೆ ನಾನು ತಮಗೆ ಮನವಿ ಮಾಡ್ಕೊಳ್ಳೋದು, ಕೆಂಪುದಾಸಯ್ಯ, ಕರಿ ಬಸವಯ್ಯ ಅವ್ರ ಕೈ ಕೆಳಗಡೆ ಇದ್ದಂಥ ಸಿಬ್ಬಂದಿ ವರ್ಗ ಅವರು, ನಾನು ಯಾರು ಅವ್ರ ಹೆಸರು ಅಲ್ಲ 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 ಇವನು ಮಂಜು ಮಂಜು
ಬನ್ನಿ ಬನ್ನಿ, ಬಾರ ರೈತ ಸಂಘಟನೆ ಅವ್ರು ಕಾಣ್ಬೇಕು ಎಲ್ಲರೂ ಒಂದಪ್ಪ ಎಲ್ಲ ಮಿಕ್ಸ್ ಇರ್ಬೇಕು.
ಹೋರಾಟಗಾರರು, ಅಧ್ಯಕ್ಷರು ಎಲ್ಲರೂ ಕೂಡ, ಪುರಸಭೆ ಅಧ್ಯಕ್ಷರು ಒಳಗೊಂಡಂತೆ ಎಲ್ಲರೂ ಭಾಗಿಯಾಗಿದ್ದೀರಿ. ಮಾಧ್ಯಮದ ಮಿತ್ರರು ಕೂಡ ಎಲ್ಲವನ್ನು ವರದಿ ಮಾಡ್ತಾ ಇದ್ದಾರೆ. ಏನು ಪುರಸಭೆ, ಪಾಂಡವಪುರ ಪುರಸಭೆ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಅವರು ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಒಂದು ಎಂಬತ್ತು ಸಾವಿರ ಅಂತ ಒಂದು ಮತ್ತೆ ಒಂದು ಮತ್ತಿತರ ಸಮಸ್ಯೆಗಳ ಕುರಿತಾಗಿ ತಾವು ಏನು ಮನವಿಯನ್ನು ಕೊಟ್ಟಿದ್ದೀರಿ. ಆ ತಮ್ಮ ಮೊದಲನೇದಾಗಿ ನಾನು ಹೇಳೋದಾದ್ರೆ, ಹೋರಾಟಗಾರರ ಬಗ್ಗೆ ನನಗಂತೂ ವೈಯಕ್ತಿಕವಾಗಿ ಅಪಾರವಾದಂತ ಗೌರವ ಇದೆ. ನೀವೆಲ್ಲ ಮನೆಗಳಲ್ಲಿ ನಿಮ್ಮ ಮನೆ ಮಠದ ಕೆಲಸ ಬಿಟ್ಟು ಬೀದಿಲಿ ಬಂದು ಕುತ್ಕೊಂಡು ಹೋರಾಡ್ತೀರಿ ಅಂದ್ರೆ ನಿಮ್ಗಾಗಿರೋ ಅನ್ಯಾಯನೂ ಸರಿಪಡಿಸ್ಬೇಕು, ನನಗಾಗಿರೋಂಥ ಅನ್ಯಾಯ ಇನ್ನೊಂದು ಹತ್ತು ಜನಕ್ಕೆ ಬೇರೆಯವ್ರಿಗೆ ಆಗ್ಬಾರ್ದು ಅಂತ. ಈಗ ಯೋಗೇಶನ ತರಕಾರಿ ಮಾರಲ್ಲ, ಬಟ್ ಇನ್ಯಾರೋ ನೂರು ಜನ ತರಕಾರಿ ಮಾರೋನ್ಗೆ ಅನಾನುಕೂಲ ಆಗ್ಬಾರ್ದು ಅಂತ. ಅಂದ್ರೆ ಒಬ್ಬ ಹೋರಾಟಗಾರ ಯಾವಾಗಲೂ ಇನ್ನೂ ಇನ್ನೂ ನಾಲ್ಕು ಜನಕ್ಕೆ ಅನುಕೂಲ ಆಗಲಿ ಅನ್ನೋ ಮನೋಭಾವದಲ್ಲೇ ಬರ್ತಾರೆ. ಹಾಗಾಗಿ ತಮ್ಮನ್ನು ಮೊದಲನೇದಾಗಿ ಅಭಿನಂದಿಸ್ತೀನಿ ತಮ್ಮ ಒಂದು ಮನಸ್ಥಿತಿಗೆ. ನಾನು ಕೂಡ ಎ ಸಿ ಆಗಿ ಬಂದ್ಮೇಲೆ ನೋಡ್ತಾ ಇದ್ದೀನಿ, ಹತ್ತಾರು ತಾಲೂಕುಗಳಲ್ಲಿ ಕೆಲಸ ಮಾಡಿದ್ದೀವಿ. ಪಾಂಡವಪುರದಲ್ಲಿ ಪ್ರತಿಯೊಬ್ಬರು ಪ್ರಶ್ನೆ ಮಾಡ್ತಾರೆ, ಅಂದ್ರೆ ಏನು ಪ್ರತಿಯೊಂದನ್ನು ಪ್ರಶ್ನೆ ಮಾಡುವಂತ ಒಂದು ಮನೋಭಾವನೆ ಇದೆ. ಅದು ಬಹಳ ಒಳ್ಳೆ ಗುಣ. ಅದು ಯಾರು ಯಾವ ಅಧಿಕಾರಿಗಳು ಕೂಡ ದೊಡ್ಡವರಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆ ಪ್ರಜೆಗಳೇ ದೊಡ್ಡವರು. ಆ ಒಂದು ಮನಸ್ಥಿತಿಯಲ್ಲಿ ಎಲ್ಲರೂ ಕೂಡ ಅಧಿಕಾರಿಗಳಿಂದ ಏನೆಲ್ಲ ಕೆಲಸಗಳಾಗಬೇಕು ಅದನ್ನು ಮಾಡಿಸ್ಕೊಳ್ಳುವಂಥದ್ದನ್ನ ಮಾಡ್ತಾ ಇದ್ದೀರಿ. ಅದಕ್ಕೆ ನಾನು ಪಾಂಡವಪುರ ಜನತೆಯನ್ನ ಅಭಿನಂದಿಸ್ತೀನಿ ತಮ್ಮ ಹೋರಾಟದ ಮನಸ್ಥಿತಿಗೆ. ಒಬ್ಬ ಅನಕ್ಷರಸ್ಥ ಬಂದ್ರು ಕೂಡ ನ್ಯಾಯ ಕೇಳ್ತಾರೆ ಕುಟ್ಟಿ, ಆ ಒಳ್ಳೆ ಗುಣ ಅದು ಪ್ರಜಾಪ್ರಭುತ್ವದಲ್ಲಿ. ಆ ಈ ವಿಚಾರದಲ್ಲಿ ನಾನು ಎಲ್ಲವನ್ನೂ ಸರಿಪಡಿಸ್ಬಿಡ್ತೀನಿ ಅಂತ ಹೇಳೋದಿಲ್ಲ. ಈಗ ತಮ್ಮ ತಮ್ಮ ವರ್ಷ ಕೇಳಿಸ್ಕೊಂಡಿದ್ದೀವಿ. ಆ, ನಾವು ಯಾವಾಗಲೂ ತೀರ್ಮಾನಗಳು ತೆಗೆದುಕೋಬೇಕಾದಾಗ ಎರಡೂ ಕಡೆ ಕೇಳಿಸ್ಕೋಬೇಕು. ಅವರು ಏನಿದೆ ಒಂದು ನೋಟಿಸ್ ಕೊಟ್ಟು ಅವರಿಂದನೂ ಕೂಡ ವಿವರಣೆಯನ್ನು ಕೇಳ್ತೇವೆ. ಇಮಿಡಿಯೇಟ್ ಆಗಿ ಏನೇನು ಬಗೆಹರಿಸ್ಬೋದು, ಈ ಸುಂಕದಲ್ಲಿ ಏನಾದ್ರು ರಸೀತಿ ಹರಿಯೋದು ಅದನ್ನೆಲ್ಲ ನಾಳೆಯಿಂದನೇ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಅದನ್ನ ಮಾಡಿಸೋಣ. ಶೌಚಾಲಯಕ್ಕೆ ಅವಕಾಶ ಕೊಡೋಣ ಹೆಣ್ಮಕ್ಳಿಗೆಲ್ಲ, ಅದನ್ನ ಮಾಡಿಸೋಣ. ಆ ಆಂಟಿ ಚೇಂಬರ್ಗೆ ಕೇವಲ ಜನಪ್ರತಿನಿಧಿಗೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಏನೋ ತುರ್ತು ಸಭೆ ನಡೀತಾ ಇರುವಾಗ ಹಂಗೆಲ್ಲ ಒಂದಷ್ಟು ಒಂದು ಅರ್ಧ ಗಂಟೆ ತಡ ಮಾಡ್ಬೋದು ಬಿಟ್ರೆ ಸಾರ್ವಜನಿಕರಿಗೆ ಮುಕ್ತವಾಗಿ ಅವಕಾಶ ಇರ್ಬೇಕು ಸರ್ಕಾರಿ ಕಚೇರಿಗಳಿಗೆ. ಅದನ್ನ ಬಿಡಿಸೋ ತರ ಬೆಳಿಗ್ಗೆಯಿಂದಲೇ ಮಾಡಿಸೋಣ. ಆ ಸ್ಥಳೀಯ ಸಂಸ್ಥೆಗಳನ್ನ ನೋಡ್ಕೊಳ್ಳಿಕ್ಕೆ ನಮ್ಮಲ್ಲಿ ಪಿ ಪಿ ಡಿ ಇರ್ತಾರೆ, project director D U D C ಇಂದ, ಅರ್ಬನ್ ಡೆವಲಪ್ಮೆಂಟ್ ಇಂದ ಅವ್ರ ಗಮನಕ್ಕೂ ತೆಗೆದುಕೊಳ್ತೀನಿ. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ನಾನು ಇವತ್ತೇ ವರದಿಯನ್ನು ಕೊಡ್ತೇನೆ. ಆ ಜಿಲ್ಲಾಧಿಕಾರಿಗಳು ಕೂಡ ಕೂಲಂಕುಷವಾಗಿ ವರದಿಯನ್ನ ಪಡೆದು ಸರ್ಕಾರಕ್ಕೂ ಕೂಡ ವರದಿಯನ್ನು ಕೊಡ್ತಾರೆ. ನಮ್ಮ ಹಂತದಲ್ಲಿ ನಾನು ಕೂಡ ಏನೇ ಈ ಮರಣ ಪ್ರಮಾಣ ಪತ್ರ ಕೊಡೋದು, ಬೇರೆ ಬೇರೆ ಏನೇನು ಸಾರ್ವಜನಿಕ ಖಾತೆ ಈ ತರ ಸೌಲಭ್ಯ ಕೊಡೋದ್ರಲ್ಲಿ ಏನೇನು ವ್ಯತ್ಯಾಸಗಳಾಗಿದೆ ನಾನು ಕೂಡ ಭೇಟಿ ಮಾಡಿ, ನನ್ನ ಅಧಿಕಾರ ಅದು, ನಾನು ಬರಬೇಕಿತ್ತು. ಎಷ್ಟೊಂದು ಸಾರಿ ಅಂತ್ಕೊಂಡಿದ್ದೆ ನಾನು ಮುಂಚೆ ತಹಶೀಲ್ದಾರ್ ಇದ್ದಾಗಲೇ ಎಲ್ಲ ಮುನ್ಸಿಪಾಲಿಟಿ ಚೆಕ್ ಮಾಡ್ತಿದ್ದೆ ಹೋಗಿ. ಅಲ್ಲಿ ತುಂಬಾ ಅಧಿಕ ಕಾರ್ಯದೊತ್ತಡ, ನಾಲ್ಕು ತಾಲೂಕು ನೋಡ್ಕೋಬೇಕಾಗಿರೋದು ಬರಕ್ಕಾಗಿರ್ಲಿಲ್ಲ. ನಾನು ಖಂಡಿತ ಈ ಕಡೆ ನಿಗಾ ವಹಿಸ್ತೀನಿ. ಸುಲಭವಾಗಿ ಬಗೆಹರಿಸೋದನ್ನ ಖಂಡಿತ ಬಗೆಹರಿಸ್ತೀನಿ.
ಫಸ್ಟ್ ಇಲ್ಲಿ ಬಂದ್ಬಿಡಿ ಸರ್, ಇಲ್ಲಿಂದ ಶುರು ಅಲ್ಲಿ. ಒಳಗಡೆ ಹೋದ್ರೆ ಸರ್ ಯಾರು ಒಳಗಡೆ ಹೋಗೋದಿಲ್ಲ ಸರ್. ಇಲ್ಲ ಅಂದ್ರೆ ಯಾರು ಎಲ್ಲ ಹೊರಗಡೆ ಹೋಗ್ಬೇಕು. ಭಯದ ವಾತಾವರಣ ಸರ್ ಇಲ್ಲಿ.
ಅದನ್ನ ಯಾರೂ ಮೀಟ್ ಮಾಡೋಂಗಿರ್ಲಿಲ್ಲ. ಮಧ್ಯಾಹ್ನ ಆಫ್ಟರ್ ಎರಡು ಗಂಟೆಯಿಂದ ಐದು ಗಂಟೆ ತನಕ ಮುಖ್ಯಾಧಿಕಾರಿಯನ್ನ ಭೇಟಿ ಮಾಡುವಂತ ಮುಕ್ತ ಅವಕಾಶ ಇತ್ತು. ಎಮರ್ಜೆನ್ಸಿ ಇದ್ದರೆ ಏನೋ ಅಧ್ಯಕ್ಷರಿಂದಾನೋ ಇನ್ನೊಬ್ಬರಿಂದಾನೋ ಮಾಡ್ತಿದ್ರು. ಆದ್ರೆ ಇವ್ರು ಮಾಡಿರೋದು ನೋಡಿದ್ರಲ್ಲ, ತಮ್ಮ ಗಮನಕ್ಕೆ ಬಂದಿದೆ. ಇದು ಮಾಡ್ಬೋದಾ ಸರ್?
ನಾನು ನಿಮ್ ತರನೇ ಎರಡು ಗಂಟೆ ಮೇಲೆ ಭೇಟಿ ಮಾಡೋಣ ಅನ್ಕೊಂಡೆ, ನಮ್ಮ ಆಫೀಸ್ ನೋಡ್ತಿರಲ್ಲ, ಬಿಡೋದೇ ಇಲ್ಲ ಜನ.
ಹಾ ಹಾ ಜನ.